ಇವಾಗ ವಾರ ವಿಷಯ ಗೃಹೋಪಯೋಗಿ ವಸ್ತುಗಳೈತಲ್ಲ, ಈಗ ನಮ್ ನಮ್ ಮನಿಯೊಳಗ ಯಾವ್ಯಾವ ಕೋಣೆ ಅದಾವ ಅಂತ ಹೇಳ್ಬೇಕು. ಅಲ್ಲಿ ಯಾವ್ಯಾವ ವಸ್ತು ಇರ್ತಾವ ಅಂತ ಹೇಳ್ಬೇಕು. ಎಲ್ಲಾರ್ಗೂ ಕೇಳ್ತೀನಿ, ಹೇಳ್ರಿ. ನಿಮ್ಮ ಮನೆಯೊಳಗ ಏನೇನ್ ಅದಾವಮ್ಮ ಕೋಣೆ? ಯಾವ್ಯಾವ ಅದಾವು?
ಅಲ್ಲಿ
ಬೆಡ್ರೂಮ್ ಐತನ? ಆಮೇಲೆ ಹಾಲ್ ಐತಿ, ಹೌದಲ್ಲ? ನಿಮ್ದ ಹೇಳಪ್ಪ, ಅಡ್ಗಿ ಮನಿ ಐತಿಲ್ಲ ಒಳಗ? ನಿಮ್ ಮನ್ಯಾಗ ಏನೇನ್ ಐತಪ್ಪ? ಹಾಲ್ ಐತಿ. ಅಡ್ಗಿ ಮನಿದ್ ಇಷ್ಟ ಸಣ್ಣದೈತಲ್ಲ ನಿಮ್ದ. ನಿಮ್ ಮನ್ಯಾಗ ಹೇಳಮ್ಮ. ಅಡ್ಗಿ ಮನಿ ಮತ್ತ ಹಾಲ್.
ನೀನು ಹೇಳು, ನೀನು ಹೇಳು.
ನೀವ್ ಎಲ್ ಮಕ್ಕೊಂತೀರಿ? ಹಾಲ್ನಾಗ ಮಕ್ಕೊಂತೀರ, ಬೆಡ್ರೂಮ್ನಾಗ ಮಕ್ಕೊಂತೀರಾ? ಬೆಡ್ರೂಮ್ನಾಗ ಮಕ್ಕೊಂತೀರಿ. ನೀನಪ್ಪ, ನಿಮ್ ಮನೆಯೊಳಗ ಏನೇನೈತಿ? ಹೇಳ, ಹೇಳ್ಸಿನ್. ಅಡ್ಗಿ ಮನಿ ಈ ಕಡೆ ಐತಾ? ಮತ್ತ ಈ ಕಡೆ ಇಲ್ಲ ಐತಲ್ಲ ನಡ್ಬರ್ಕದಕ್ಕೆ ಏನಂತಾರ? ಹಾಲ್ ಐತಿ. ನಿಮ್ದು ಸಪ್ರೇಟ್ ಬೆಡ್ರೂಮ್ ಇಲ್ಲಲ್ಲ, ಈ ಕಡೆ ಇದು ಐತಲ್ಲ, ಅಲ್ಲೇ ಮಲ್ಕೊಂತೀರಲ್ಲ ಅಪ್ಪ ಅಮ್ಮ ಎಲ್ಲ, ಅಜ್ಜ, ಹೌದಲ್ಲ? ನಿಮ್ ಮನೆಗೆ ಹೇಳಪ್ಪ, ಕಾಟ ಐತನು? ಎಲ್ಲೈತಿ ಕಾಟ? ನಿಮ್ ಮನೆಗೂ ಕಾಟ ಐತಿ. ನಿಮ್ ಮನೆಗೂ ರೂಮ್ ಅದಾವಲ್ಲ, ಬೆಡ್ರೂಮ್? ಎರಡ್ ರೂಮ್ ಅದಾವನ? ಓಪ. ಹೌದನಮ್ಮ, ನಿಮ್ ಮನೆಗೂ ಎರಡ್ ಕಾಟ ಅದಾವನ? ನಿಮ್ ಮನೆಗೂ ಎರಡ್ ರೂಮ್ ಅದಾವನ? ನಿಮ್ದು ಸಿನು.